ಹಲೋ ನಮಸ್ತೆ, ಇದು you plus ಟಿವಿಯಿಂದ bajarangadalada ಕಾರ್ಯಕರ್ತರು ಭರತ್ ಕುಮ್ಡೇಲು ಅವರು ಮಾತನಾಡ್ತಿರೋದಲ್ಲ?
ಹರಿ ಓಂ. ನಮಸ್ತೆ. ಹೌದು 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 ಹೇಳಿ ಹೇಳಿ. ಹೌದು.
ಸರ್, ಏನಂತ ಹೇಳಿದ್ರೆ ನಮ್ಗೊಂದು ಮಾಹಿತಿ ಗೊತ್ತಾಯ್ತು. ಏನಂತ ಹೇಳಿದ್ರೆ ನಿಮ್ಗೆ ಒಂದು ಬೆದರಿಕೆಯ ಪತ್ರ ಒಂದು ಬಂದಿದೆ ಅಂತೇಳಿ ದಿಗಂತ್ ನಾಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡಿದ್ದಕ್ಕೆ. ಸರ್, ನಿಜವಾಗ್ಲೂ ಹೌದಾ ಇದು? ಏನು ವಿಚಾರ ಇದೆ ಅದರಲ್ಲಿ?
ಬೆದರಿಕೆ ಕರೆ ಅಂತಲ್ಲ, ಬೆದರಿಕೆಯ ಪೋಸ್ಟ್ ನನಗೆ ಬರಲಿಲ್ಲ.
ಹ್ಮ್ ಓಕೆ.
ಅದೊಂದು ಯಾವುದೋ ಒಂದು ಗ್ರೂಪಲ್ಲಿ ಅವರು ಇನ್ಸ್ಟಾಗ್ರಾಮಲ್ಲಿ ಬೆದರಿಕೆ ಅಂತ ಇದು ಹಾಕಿದ್ದಾರೆ, ಅವನನ್ನು ಬಿಡುವುದಿಲ್ಲ ಕೆಲವು.
ಹ್ಮ್ ಹ್ಮ್
ಆದರೆ ಇದು ಮೊದಲೇನಲ್ಲ, ಇದಕ್ಕಿಂತ ಮುಂಚೆ ಕೂಡ ಬೆದರಿಕೆ ಎಲ್ಲ ಆ ರೀತಿ ಇತ್ತು ಪೋಸ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಅದನ್ನು ದೊಡ್ಡ ನಾವು ಸೀರಿಯಸ್ ಆಗಿ ತಗೊಳ್ಳೋದು ಕೂಡ ಇಲ್ಲ. ಯಾಕಂದರೆ ಈ ಬೆದರಿಕೆ ಹಾಕೋರೆಲ್ಲ ಅವರು ನಮ್ಮ ಎದುರುಗಡೆ ಮಾತಾಡುವಷ್ಟು ದಮ್ಮಿಲ್ಲ ಅವರಿಗೆ.
ಹ್ಮ್ ಹ್ಮ್
ಅವರು ಎಲ್ಲಿಯ ದುಬೈಲಿ
ಹ್ಮ್ ಹ್ಮ್ ಓಕೆ ಓಕೆ
ಇರ್ತಾರೆ, ಅವರಿಗೆ ಆಗ ಅವರಿಗೆ ಸಾಮರ್ಥ್ಯ ಇದ್ದರೆ, ಅವರಿಗೆ ದಮ್ಮಿದ್ರೆ ಅವರು ಎದುರಲ್ಲಿ ಬರಬೇಕು.
ಓಕೆ
ಅದನ್ನು ಬಿಟ್ಟು ಈ ರೀತಿ ಮಾಡಬಾರ್ದು. ಅದು ಇದು ಗಂಡಸರು ಮಾಡುವಂಥ ಕೆಲಸ ಅಲ್ಲ ಈ ರೀತಿ.
ಓಕೆ ನಿಜ ನಿಜ. ಈಗ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಭರತ್ ಕುಮ್ಡೇಲು ಅವರೇ, ಆ ಯಾಕಂತ ಹೇಳಿದ್ರೆ ದಿಗಂತ್ ನಾಪತ್ತೆ ವಿಚಾರದಲ್ಲಿ ಆತ ನಾಪತ್ತೆ ಆದ ಸಂದರ್ಭ ಬಹಳಷ್ಟು ಊಹಾಪೋಹಗಳು ಇತ್ತು.
ಹ್ಞೂ ಹಾಂ
ಈಗ ಅದು ದಿಗಂತ್ ಸಿಕ್ಕಿರುವಂತದ್ದು, ಆತ ಪರೀಕ್ಷೆಯ ಭಯಕ್ಕೆ ಹೋಗಿರುವಂತದ್ದು ಅನ್ನುವಂತಹ ಒಂದು ಏನಂತ ಹೇಳಿದ್ರೆ ಮಾಹಿತಿಗಳು ಲಭ್ಯ ಆಗಿದೆ.
ಹೌದು.
ಆದ್ರೆ ಈ ಒಂದು ಬೆದರಿಕೆಯ ಪತ್ರ ಅನ್ನುವಂಥದ್ದು ದಿಗಂತ್ ನಾಪತ್ತೆಯ ವಿಚಾರದಲ್ಲಿ ಮತ್ತಷ್ಟು ಟ್ವಿಸ್ಟ್ ಗಳನ್ನ ಕೊಟ್ಟ ಹಾಗೆ ಆಗ್ತಾ ಇಲ್ವಾ ಅಂತ ಹೇಳ್ಕೊಂಡು.
ನೋಡಿ, ನಾವು ಅವನು ಎಲ್ಲಿಗೆ ಹೋಗಿದ್ದಾನೆ, ಯಾ ಏಕೆ ಹೋಗಿದ್ದಾನೆ ನಮ್ಗೆ ಗೊತ್ತಿರಲಿಲ್ಲ.
ಹಾ
ನಾವು ಪ್ರತಿಭಟನೆ ಮಾಡಿದ ಇಷ್ಟಕ್ಕೆ.
ಹ್ಮ್
ಒಂದು ಸರ್ಕಾರದ ಮೌನ, ಇನ್ನೊಂದು ಪೊಲೀಸರ ನಿರ್ಲಕ್ಷ್ಯ.
ಹೌದು.
ಅವನು ಮನೆಯಿಂದ ಹೋಗಿ ತುಂಬ ದಿವಸಗಳಾದರೂ ಪೊಲೀಸರು ಅವನ ಬಗ್ಗೆ ಅಷ್ಟೊಂದು ಕೇರ್ ತಗೊಂಡಿರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಿದ್ವಿ. ನಾವು ಅಲ್ಲಿ ಯಾರ ವಿರುದ್ಧ ಪ್ರತಿಭಟನೆ ಮಾಡಿದಲ್ಲ, ನಾವು ಮಾತಾಡೋ ಕೂಡ ಅಲ್ಲಿ ಕೂಡ ಹೇಳಿದ್ವಿ, ನಾವು ಯಾವುದೇ ಧರ್ಮದ ವಿರುದ್ಧ, ಯಾವುದೇ ಸಂಘ ಸಂಸ್ಥೆಗಳ ವಿರುದ್ಧ ಪ್ರತಿಭಟನೆ ಅಲ್ಲ, ನಮಗೆ ಅವನು ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಪೊಲೀಸರ ಹತ್ರ ಕೂಡ ಹೇಳಿದೆ, ಹೇಗೆ ಅಂತ ಹೇಳಿದರೆ, ಅವನು ಅವನು ತಾನಾಗಿ ಅವನು ಹೋಗಿದ್ರೆ ಅವನು ವಾಪಸ್ ಮನೆಗೆ ಕರೆ ತರಬೇಕು.
ಹ್ಮ್ ಹ್ಮ್
ಅವನನ್ನು ಯಾರಾದರೂ ಅಪಹರಣ ಮಾಡಿದರೆ ಅಪಹರಣ ಮಾಡಿದ್ದವರನ್ನು ಬಂಧನ ಮಾಡಬೇಕು, ಅವನನ್ನು ವಾಪಸ್ ಕರೆ ತರಬೇಕು. ಈ ರೀತಿಯಾಗಿ ನಾವು ಹೇಳಿದ್ವಿ.
ಓಕೆ.
ಅದನ್ನು ಬಿಟ್ಟು ನಾವು ಮುಸಲ್ಮಾನರಿಗೆ ಎಲ್ಲಿ ಕೂಡ ಹೇಳಿಲ್ಲ ಒಂದು.
ಹ್ಮ್ ಹ್ಮ್
ಇನ್ನೊಂದು, ನಾವು ಗಾಂಜಾದವರಿಗೆ ಹೇಳಿದ್ವಿ. ಆ ಪರಿಸರದಲ್ಲಿ ಗಾಂಜಾದ ಯುವಕರೇ ಜಾಸ್ತಿ ಇರುವಂಥದ್ದು.
ಹ್ಮ್ ಹಾ
ಅವರಿಂದ ಇದಕ್ಕಿಂತ ಮುಂಚೆ ಕೂಡ ತುಂಬ ಕಮ್ಯುನಲ್ ಕೇಸುಗಳು, ಅವರವರಿಗೆ ಹೊಡೆದಾಟ. ಅವರು ಒಂದು ಎರಡು ತಿಂಗಳ ಮುಂಚೆ ಅವರು ಅವರದ್ದೇ ಒಂದು ಎರಡು ಮೂರು ಅಂಗಡಿಗಳನ್ನೆಲ್ಲ ಬೆಂಕಿ ಹಚ್ಚಿದ್ರು.
ಹಾ
ಈ ರೀತಿ ಎಲ್ಲ ಮಾಡುವಂಥ ಯುವಕರಿರುವುದು.
ಹ್ಮ್ ಹ್ಮ್
ಅವರ ಮೇಲೆ ಕೂಡ ನೀವು ತನಿಖೆ ನಡೆಸಬೇಕಂತ ಹೇಳಿದ್ವಿ. ಅದನ್ನು ಬಿಟ್ಟು ಈಗ ನಾವು ಇಲ್ಲಿ ನಿನ್ನೆ ಇಡೀ farangipete ಪರಿಸರದಲ್ಲಿ ಆ ವಾರ್ತಾ ಭಾರತೀಯ ನ್ಯೂಸ್ ಅದರಲ್ಲೆಲ್ಲ ಕೋಮು ದ್ವೇಷ ಮಾಡಲಿಕ್ಕೆ ನೋಡಿದ್ರು, ಕೋಮು ಭಾಷಣ ಮಾಡಿದ್ರು, ಗಲಭೆ ಎಬ್ಬಿಸ್ಲಿಕ್ಕೆ ನೋಡಿ, ಈ ರೀತಿ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ.
ಓಕೆ
ಅವರು ಸರಿಯಾಗಿ ಅದನ್ನು ತಿಳಿದು ಮಾತಾಡಬೇಕು, ಅಷ್ಟೇ ಹೇಳುದು ನಾವು.
ಓಕೆ ಓಕೆ ಈಗ ತಮ್ಮ ಗಮನಕ್ಕೆ ಬಂದಿದೆ ಈ ಬೆದರಿಕೆಯ ಪತ್ರ ಅನ್ನುವಂಥದ್ದು ಗಮನಕ್ಕೆ ಬಂದಿದೆ.
ಹ್ಞೂ
ಯಾವ ರೀತಿಯ ಕಾನೂನು ಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ತೀರಿ ತಾವು?
ಇಲ್ಲ, ಬೆದರಿಕೆ ಇವತ್ತು ಬಂದಿದೆ. ನಾವು ಮೊದಲೊಂದ್ಸಲ ಅದೇ ರೀತಿ ಬಂದಾಗ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾ
ಇದಕ್ಕೆ ಕೂಡ ನೋಡ್ಬೇಕು ಏನು ಮಾಡೋದು ಅಂತ. ಆದರೆ ಕಂಪ್ಲೇಂಟ್ ಕೊಟ್ಟರು ಕೂಡ ಈ ಫೇಕ್ ಅಕೌಂಟಿಂದ ಮಾಡಿದರೆ ಅದು ಯಾರಂತ ಗೊತ್ತಾಗುದಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗೆ.
ಈಗ ಪ್ರಮುಖವಾಗಿ ಮೊದಲೇ ಹೇಳಿದೆ, ಯಾಕಂತ ಹೇಳಿದ್ರೆ ದಿಗಂತ್ ಪರೀಕ್ಷೆ ಭಯಕ್ಕೆ ಹೋಗಿದ್ದಾನೆ ಅಂತ ಹೇಳಿ ನಾವೆಲ್ಲರೂ ಅನ್ಕೊಳ್ತಾ ಇದ್ವಿ, ತನಿಖೆಯ ಮುಖಾಂತರ ತಿಳಿದು ಬಂದಿರುವಂತದ್ದು.
ನೋಡ್ಬೇಕು. ಹ್ಮ್.
ಈಗ ಈ ಒಂದು ಬೆದರಿಕೆಯ ಪತ್ರ ಅನ್ನುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆಯಲ್ಲ ಭರತ್ ಕುಮ್ಡೇಲ್ ಅವರೇ, ಯಾಕಂದ್ರೆ ಯಾರಾದ್ರೂ ಇರ್ಬೋದು ಅನ್ನುವ ಅನ್ಸುತ್ತೆ ಅಲ್ವಾ?
ಹೌದು, ನೋಡಿ, ಅವನು ಒಂದು ಹತ್ತು ಹನ್ನೆರಡು ದಿವಸಗಳು ಇಲ್ಲಿ ಇರಲಿಲ್ಲ.
ಹೌದು.
ಈಗ ನಮಗೆ ಗೊತ್ತಿರುವಂಥದ್ದು ಪೊಲೀಸ್ ಅವರು ಪೊಲೀಸ್ನವರಿಗೆ ಅವನು ಈ ರೀತಿ ಹೇಳಿದಂತ, ಅಂದ್ರೆ ಪರೀಕ್ಷೆ ಬಾಕಿ ಹೊಡಿದಾನಂತ.
ಹ್ಮ್
ನಾವು ಯಾರು ಕೂಡ ದಿಗಂತ್ ಹತ್ರ ಇನ್ನೂ ಕೂಡ ಮಾತಾಡಲಿಲ್ಲ.
ಓಕೆ.
ಅದೆಲ್ಲ ಬಿಟ್ಟು ಅವನು ಸಿಕ್ಕಿದ ತಕ್ಷಣ ಮನೆಗೆ ಫೋನ್ ಮಾಡುವಾಗ ತಾಯಿಯಲ್ಲಿ ಹೇಳಿದ ಏನಂತ ಏನಂತ ಹೇಳಿ, ನಾನು ಹೋಗಿದ್ದೆ, ನನ್ನನ್ನು ಕೊಂಡೋಗಿದ್ದಾನಂತ.
ಹ್ಮ್ ಕೊಂಡೋಗಿದೆ ಅಂತ ಹೇಳಿ.
ನಾವು ಈಗ ಯಾವುದನ್ನು ನಂಬುದಂತ ನಮ್ಗೆ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್ ಹಾ
ನಾವು ಅವನ ಹತ್ರ ಮಾತಾಡಲಿಲ್ಲ. ಇದರಲ್ಲಿ ಯಾವುದೋ ಯಾವುದೋ ಒಂದು ಎಂಥದೋ ಒಂದು ವಿಚಾರವನ್ನು ಎಲ್ಲರೂ ಮುಚ್ಚಿಡ್ತಾರೆ ಅಂತ ನಮ್ಮ ಭಾವನೆ. ಇದು ಇವರ ಈ ಈ ಈ ಇಸ್ಲಾಮಿದ್ ಏನಿದೆ ಅಜೆಂಡಾ, ಇದನ್ನೆಲ್ಲ ನೋಡುವಾಗ ಇನ್ನೂ ಕೂಡ ನಮ್ದು ಡೌಟ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗ್ತದೆ ಈಗ.
ಹ್ಮ್ ಹಾ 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 ಎಸ್, ಜಾಸ್ತಿ ಆಗ್ತಾ ಹೋಗ್ತದೆ. ಎಸ್, ಖಂಡಿತವಾಗ್ಲೂ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಕ್ರಮ ತೆಗೆದು ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿ.
ಹೌದು ಹೌದು
ಯಾಕಂತ ಹೇಳಿದ್ರೆ ಬಹಳಷ್ಟು ಸೂಕ್ಷ್ಮ ವಿಚಾರ ಇದು, ಸುಮ್ಮನೆ ಕೂತ್ಕೊಳ್ಳುವಂಥದ್ದು ಖಂಡಿತ ಅಲ್ಲ.
ಹೌದು ಹೌದು.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು you plus ಜೊತೆಗೆ ಮಾತಾಡಿದಕ್ಕೆ.
Thank ಧನ್ಯವಾದ, ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.